Praise Lord. ಶುಭ ಮುಂಜಾನೆ. ದಿನದ ವಾಗ್ದಾನ ಯೋಹಾನನು ಬರೆದ ಸುವಾರ್ತೆ 10ನೇ ಅಧ್ಯಾಯ 10ನೇ ವಚನ ಓದಿಕೊಳ್ಳೋಣ. ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೆ ಬರುತ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವುಗಳಿಗೆ ಜೀವವೂ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿರಬೇಕೆಂತಲೂ ಬಂದೆನು. ಇಂದು ಮುಂಜಾನೆಯ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ. ಕಳ್ಳನಾದಂತಹ ಸೈತಾನನು ನಿಮ್ಮ ಜೀವಿತದಲ್ಲಿ ಇರುವಂತಹ ಅನೇಕ ಆಶೀರ್ವಾದವನ್ನ, ಕಾರ್ಯಗಳನ್ನ ನಾಶ ಮಾಡಲು ಅಥವಾ ಕದ್ದುಕೊಳ್ಳಲು, ನಿಮ್ಮಲ್ಲಿರುವ ಸಮಾಧಾನ, ನಿಮ್ಮಲ್ಲಿರುವ ಶಾಂತಿ, ನಿಮ್ಮಲ್ಲಿರುವಂಥ ಆಶೀರ್ವಾದವನ್ನ ಕದ್ದುಕೊಂಡು ಹಾಳು ಮಾಡುವುದಕ್ಕೆ ಸೈತಾನನು ಹೊಂಚು ಹಾಕ್ತಾ ಇರಬಹುದು. ಆದರೆ ಯೇಸು ಕ್ರಿಸ್ತನು ಅವುಗಳಿಗೆ ಸಮೃದ್ಧಿಯನ್ನ, ಜೀವವನ್ನು ಉಂಟು ಮಾಡುವ ಆತನಾಗಿದ್ದಾನೆ. ಇಂದು ಮುಂಜಾನೆ ಸಮಯದಲ್ಲಿ ನೀವು ಮಾಡುವ ಕಾರ್ಯಗಳಲ್ಲಿ, ನಿಮ್ಮ ಕೆಲಸಗಳಲ್ಲಿ, ಎಲ್ಲ ವಿಷಯಗಳಲ್ಲೂ ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಡೆಸುವ ಆತನಾಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.